ಓಕೆ, ಈಗ ರೆಕಾರ್ಡ್ ಆಗ್ತಾದೆ ಸರ್.
ಹ್ಮ್.
ಅಂದರೆ ಸರ್, ನಾ ಹೇಳ್ತದೇನೆಂದರೆ, ನಮ್ಮ ಹೆಸರು ಸಿದ್ಧಾರ್ಥ್ ಮಯ್ಯ ಅಂತ, ಯಾದಗಿರಿ ಜಿಲ್ಲೆಯಿಂದ. ಭಾರತ ದೇಶದಲ್ಲಿ ಅತಿ ಹೆಚ್ಚು ಯುವಕರು ಜನಸಂಖ್ಯೆ ಇದೆ, ಪೇಪರಲ್ಲಿ ಓದಿದ್ದೆ.
ಹ್ಮ್ ಹ್ಮ್.
ಅದಕ್ಕಾಗಿ ಈಗ ನಮ್ಮ ಯುವಕರಲ್ಲಿ ಕರ್ನಾಟಕ ರಾಜ್ಯ ಶ್ರೀಮಂತ ರಾಜ್ಯ ಅಂತ ಕೇಳಿಪಟ್ಟಿದ್ದೀವಿ ನಮ್ಮ ಭಾರತ ದೇಶದಲ್ಲಿ, ಆರ್ಥಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಮತ್ತು ಆಚರಣೆ ಮೂಲಕ ಮತ್ತು ದೇವಸ್ಥಾನಗಳ ಮೂಲಕ.
ಹ್ಮ್.
ಅದರಲ್ಲಿ ಅತಿ ಹೆಚ್ಚು ರಾಜರು ಉತ್ತರ ಕನ್ನಡ ಉತ್ತರ ಕರ್ನಾಟಕದಿಂದ ಬಂದಿದ್ದಾರೆ.
ಹ್ಮ್.
ಇಮ್ಮಡಿ ಪುಲಕೇಶಿ ಆಗಿರ್ಬೋದು, ಹೊಯ್ಸಳರಾಗಿರ್ಬೋದು, ಯಾದವರಾಗಿರ್ಬೋದು.
ಹ್ಮ್
ಯಾದವ ರಾಜ್ಯ ನಮ್ಮ ಯಾದಗಿರಿ ಜಿಲ್ಲೆ, ವಿಜಯನಗರ ಸಾಮ್ರಾಜ್ಯ ಕೂಡ ನಮ್ಮಲ್ಲೇ ಇದ್ದಿದ್ದು. ಆದರೂ ಕೂಡ ನಮ್ಮ ಯುವಕರು ಜನಸಂಖ್ಯೆ ಅಂದರೆ ಯುವಕರು ಏನು ಯುವಕರ ಜನಸಂಖ್ಯೆ ಕೂಡ ಉತ್ತರ ಕನ್ನಡದಲ್ಲಿ ಭಾಳಷ್ಟಿದೆ.
ಹ್ಮ್.
ಅವರಿಗೆ ಸಾಫ್ಟ್ವೇರು, ನೆಟ್ವರ್ಕು ಅಂದರೆ ಈಗ ಈಗಿನ ಟೆಕ್ನಾಲಜಿ ಅಮೇರಿಕಾ, ಜಪಾನ್ ಲೆವೆಲ್ಗೆ ಮೈಂಡ್ಸೆಟ್ ಇಲ್ಲ.
ಹ್ಮ್
ನಮ್ಮಲ್ಲಿ ಬರೇ ಬಿ ಎ, ಬಿ ಕಾಮ್ ಓದ್ತಾರೆ, ಅಲ್ಲೇ ರೈತಾಪಿ ಜೀವನದಲ್ಲಿ ಉಳಿದು ಬಿಡ್ತಾರೆ.
ಹ್ಮ್
ಈ ಕಡೆ ಬೆಂಗಳೂರು ಕಡೆ ಬಂದು ಬೆಳೆದು ಜೀವನ ಕಟ್ಟಿಕೊಳ್ಳೋಕ್ಕೆ ಭಾಳ ಕಷ್ಟ ಆಗ್ತಾಯಿದೆ.
ಹ್ಮ್
ಅಂದರೆ ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ಉತ್ತರ ಕರ್ನಾಟಕ ಆಗಿರ್ಬೋದು, ಯಾಕೆ ಹಿಂದುಳಿದಿದೆ, ಯಾರಿಂದ ಹಿಂದುಳಿದಿದೆ, ಯಾಕೆ ಹಿಂದುಳಿತಾ ಇದೆ, ಮುಂದುವರಿಬೇಕಂದ್ರೆ ಏನು ಮಾಡಬೇಕು?
ಹ್ಮ್ Very good. ಮೊದಲನೇದಾಗಿ ಪೂರಾ ಅರ್ಧ ಭಾರತದ ಕ್ಯಾಪಿಟಲ್ ಆಗಿತ್ತು ಬಾದಾಮಿ ಐಹೊಳೆ.
ಓಕೆ.
ಅರ್ಧ ಭಾರತ ಅರ್ಧ ಭಾರತ ವಿಂಧ್ಯ ಪರ್ವತದವರೆಗೂ ಆಳಿತ್ತು ಬಾದಾಮಿ ಐಹೊಳೆ.
ಓಕೆ.
ಅದು ಮತ್ತೆ ಬೇಲೂರಿಗೆ ಶಿಫ್ಟ್ ಆಯ್ತು ಕ್ಯಾಪಿಟಲ್.
ಓಕೆ.
ಅವಾಗ್ಲೂ ಯುವ ಜನತೆಯಲ್ಲಿ ಸ್ವಲ್ಪ ತೊಂದರೆಗೀಡಾಯ್ತು.
ಓಕೆ.
ಆದ್ರೆ ಬಸವಣ್ಣ ಅವರ ಅಂತ್ಯ ಅತಿ ಕ್ರೂರವಾಗಾಯ್ತು ಬಿಚಾರ ಪಾಪ.
ಹಾಂ.
ಬಸವಣ್ಣ ಅವರು ಅಷ್ಟು ಒಳ್ಳೆ ಸಂಸ್ಕೃತಿ ತಂದ್ರು ಹನ್ನೆರಡನೇ ಶತಮಾನದಲ್ಲಿ, ಅವ್ರನ್ನ ಕ್ರೂರವಾಗಿ ಕೊಂದರು.
ಓಕೆ. ಓಕೆ.
ಅಂದ್ರೆ ನ್ಯಾಯದ ವಿರುದ್ಧ ಅನ್ಯಾಯ, ಹಿಂಸೆ ಅಹಿಂಸೆಯ ವಿರುದ್ಧ, ಅಧರ್ಮದ ದಬ್ಬಾಳಿಕೆ ಧರ್ಮದ ವಿರುದ್ಧ ನಡೀತು.
ಓಕೆ.
ಆಗ ಒಳ್ಳೆಯ ಪದಗಳು ಕೆಟ್ಟ ಪದಗಳಾಯ್ತು. ಆಗ ಯುವಕರಲ್ಲಿ ಸಾಧಾರಣವಾಗಿ ಬಳಕೆಗೆ ಬಂತು ಕೆಟ್ಟ ಕೆಟ್ಟ ಮಾತುಗಳು, ಹೆಣ್ಣ ನಿಂದನೆಗಳು. ಫಾರ್ ಎಕ್ಸಾಂಪಲ್, ಸೂಳೆ ಅನ್ನುವ ಪದಕ್ಕೆ ಅಲ್ಲಮರು ಸೂಯ ದ್ರವತಿ, ಸೂ ಸೂಳ್ ಧಾತುವಿನಿಂದ ಬಂದದ್ದು. ಅಂದ್ರೆ ಸರದಿಯಲ್ಲಿ ದೇವರ ದರ್ಶನ ಮಾಡೋದು, ಸರದಿಯಲ್ಲಿ ದೇವರ ಸೇವೆ ಮಾಡುವವರನ್ನ ಅಂತ ಕರೆದ್ರು. ಅಂತಹ ಪದಗಳನ್ನ ದುರ್ಬಳಕೆ ಮಾಡ್ಕೊಂಡ್ರು ಯುವಕರು. ಪ್ರತಿಯೊಬ್ಬ ಯುವಕನ ಬಾಯಲ್ಲಿ ಸಹಜವಾಗಿ ಸುಳೆ ಮಗ ಅನ್ನೋ ಪದ ಬರುತ್ತೆ. ಹೆಣ್ಣಿಗೆ ತಾನು ತನಗೆ ಜನ್ಮ ಕೊಟ್ಟ ಹೆಣ್ಣಿಗೆ ಗೌರವ ಇಲ್ಲ.
ನಿಜ.
ಅಲ್ಲಿ ಯುವಕರ ಸೋಲು ಶುರುವಾಯ್ತು. ಮತ್ತೆ ಯುವಕರ ಬಾಯಲ್ಲಿ ಮಾವಾಗಳು, ತಂಬಾಕುಗಳು, ಸಿಗರೇಟ್ಗಳು, ಇದು ನಿಮ್ಮ ಆ ಪ್ರಾಂತ್ಯದ ಜನನ ನಾಶ ಮಾಡ್ತಾ ಇದೆ. ಅತಿ ಮೇಜರ್ ಆಗಿ ಕರ್ನಾಟಕಕ್ಕೆ ದುಃಖದ ವಿಚಾರ ಅಂದ್ರೆ, ಒಂದು ಈಕ್ವಲ್ ಡಿಸ್ಟೆನ್ಸ್ ಅಲ್ಲಿ ಕ್ಯಾಪಿಟಲ್ ಇಲ್ಲ. ಬೆಂಗಳೂರಲ್ಲಿ ಕ್ಯಾಪಿಟಲ್ ಇದೆ, ಅಂದ್ರೆ ಬೆಂಗಳೂರು ನಮ್ಮ ಆಡಳಿತ ಸ್ಥಾನ ಆಯ್ತು. ಬೆಂಗಳೂರಿನ ಸುತ್ತಮುತ್ತಲಿನವರು ತಮ್ಮ ಕೆಲಸ ಮಾಡ್ಬೇಕು ಅಂದ್ರೆ, ವಿಧಾನಸೌಧಕ್ಕೆ ಬರ್ಬೇಕು ಅಂದ್ರೆ ಬೆಳಗ್ಗೆ ಬಂದು ಸಂಜೆ ಹೋಗ್ಬಿಡ್ಬೋದು.
ಎಸ್.
ಆದ್ರೆ ನಿಮಗೆ ಇಲ್ಲಿ ಬಂದು ಉಳಿಬೇಕು, ಉಳಿಯೋದಕ್ಕೆ ಹಣ ಬೇಕು, ಬರೋದಕ್ಕೆ ಹಣ ಬೇಕು, ಹೋಗೋಕ್ ಹಣ ಬೇಕು. ಮೊದಲನೇದಾಗಿ ವಿಧಾನಸೌಧದ ಕೆಲಸಕ್ಕೆ ಅಂದ್ರೆ ಖರ್ಚಾಗ್ಬಾರ್ದು. ನ್ಯಾಯ ಕೊಡೋದಾದ್ರೆ ವಿಧಾನಸೌಧದ ಕೆಲಸಕ್ಕೆ ಬರೋರ್ಗೆ ಉಳುವಿ ಅಲ್ಲಿ ಉಳಿಯೋದಕ್ಕೆ ಛತ್ರಗಳ ಅರೇಂಜ್ ಮಾಡ್ಬೇಕಾಗಿತ್ತು, ಅವ್ರಿಗೆ ಬಂದು ಹೋಗೋ ಚಾರ್ಜಸ್ ಕೊಡ್ಬೇಕಾಗಿತ್ತು. ಇಲ್ಲಾಂದ್ರೆ ಅದು ಅನ್ಯಾಯ, ಅನ್ಫೇರ್ ಆಯ್ತು ಅವ್ರಿಗೆ. ತುಂಬಾ ತುಂಬಾ ಅನ್ಯಾಯ ಆಯ್ತು, ಹಿಂದುಳಿಯೋದಕ್ಕೆ ಕಾರಣ ಆಯ್ತು. ಗೆದ್ದು ಬಂದ ಮಂತ್ರಿಗಳು ವಿಧಾನಸೌಧದಲ್ಲಿ ಟಸ್ಸ ಹಾಕೊಂಡು ಉಳಿದ್ರು, ಅವ್ರವ್ರ ಪ್ರಾಂತಗಳಿಗೆ ಹೋಗಿ ಕೆಲಸ ಮಾಡ್ಬೇಕು ಅನ್ಕೊಳ್ಳಿಲ್ಲ. ಸ್ವಾತಂತ್ರ್ಯ ಭಾರತದಲ್ಲಿ ತುಂಬಾ ಅನ್ಯಾಯ ಆಗಿದ್ದು ಉತ್ತರ ಕರ್ನಾಟಕದ ಪ್ರದೇಶಕ್ಕೆ. ಇದು ಇವೆಲ್ಲ ಕಾರಣಗಳು. ಅದೇ ಕ್ಯಾಪಿಟಲ್ ಬಾದಾಮಿಲಿದ್ದಾಗ ತುಂಬಾ ಚೆನ್ನಾಗಿ ಬೆಳೆದಿತ್ತು ಉತ್ತರದ ಭಾಗ ಎಲ್ಲ, ಕರ್ನಾಟಕ ಎಲ್ಲ. ಇದು ಮೂರು ಪಾಯಿಂಟ್ ಅರ್ಥ ಆಯ್ತಾ?
ಅರ್ಥ ಆಗ್ತಾ ಇದೆ.
ಇನ್ನು ಆಗ್ತಾ ಇದೆಯಾ ಅಥವಾ ಸರಿ ಇದೆಯಾ ಇಲ್ವಾ?
ಇನ್ನು ಸರಿ ಇದೆ. ಅಂದ್ರೆ ಈಗ ನೀವು ಕಲಿಯುಗದಲ್ಲಿ ಹೇಳ್ತಾ ಇಲ್ಲ, ನೀವು ಇನ್ನೂ ಇತಿಹಾಸವನ್ನು ಹೇಳ್ತಾ ಇದ್ದೀರಾ. ಆದ್ರೆ ಈಗಿನ ವರ್ತಮಾನ
ಏಯ್ ಇಡಫನ ಇಡಫನ ಏನೋ ಇತಿಹಾಸ ಹೇಳ್ತಾ ಇದೀನಿ, ಏನೋ ಇತಿಹಾಸ ಹೇಳ್ತಾ ಇದೀನಿ ನಿನಗೆ, ಏನೋ ಇತಿಹಾಸ ಹೇಳ್ತಾ ಇದೀನಿ, ತಲೆ ಹರಟೆ ಮಾತಾಡ್ತೀಯ ನೀನು.
ಅಲ್ಲ, ಆ ಥರ ಅಂದ್ರೆ ತಲೆ ಹರಟೆ ಅದಲ್ಲ ಸರ್.
ಕೊಬ್ಬು ಕೊಬ್ಬು ನೋಡಿ ಹೆಂಗಿದೆ. ನಾನು ಇವಾಗ ಇವಾಗಿನ ವಿಧಾನಸೌಧದ ಪಾಯಿಂಟ್ ಇಂದ ಹಿಡಿದು ಹಳೆ ಕಾಲದಿಂದ ಬಂದ ಕಾರಣಗಳೆಲ್ಲ ಹೇಳಿದ್ದೀನಿ, ಅರ್ಥ ಮಾಡ್ಕೊಳಕ್ ಆಗದೆ
ನಾನು ಕಾ ಇಲ್ಲ, ಓಕೆ, ನೀವು ಹೇಳಿದ್ರನ್ನ ಒಪ್ಕೊಂಡು ಅದ್ರ ಬಗ್ಗೆ ನಂಗೆ ಅಭಿಮಾನ ಇದೆ, ಖುಷಿ ಇದೆ. ಅಂದ್ರೆ ಈಗಿನ ಯುಗದಲ್ಲಿ ಯಾವ ರೀತಿ ನೆಟ್ವರ್ಕಿಂಗ್ ಸಾಫ್ಟ್ವೇರ್ ಆ ರೀತಿ ಯಾಕೆ ಬಳಕೆಗೆ ಬರ್ತಾ ಇಲ್ಲ ನಮ್ಮ ಉತ್ತರ ಕರ್ನಾಟಕ ಕಡೆ ಕಲಬುರಗಿ?
ಯಾಕೆ ಬರ್ತಾ ಇಲ್ಲ ಅಂದ್ರೆ ಕ್ಯಾಪಿಟಲ್ ಎಲ್ಲಿಗೆ ಹತ್ರನೋ ಅಲ್ಲಿಗೆ ಮಾಡ್ಕೊಂಡಿದ್ದಾರೆ. ಇವಾಗ ಬೆಳಗಾಮಲ್ಲಿ ವಿಧಾನಸೌಧ ಆಗಿದ್ದಕ್ಕೆ ಇತ್ತೀಚೆಗೆ ಡೆವಲಪ್ಮೆಂಟ್ಸ್ ಆಗಿದೆ.
ಹ್ಮ್ ಹ್ಮ್
ಕರ್ನಾಟಕವನ್ನ ಮೂರು ಪ್ರಾಂತ್ಯಗಳಿಂದ ಆಳಬೇಕಾಗಿದೆ. ಒಂದು ಕರಾವಳಿ, ಇನ್ನೊಂದು ಬೆಂಗಳೂರು, ಇನ್ನೊಂದು ಉತ್ತರ ಕರ್ನಾಟಕ.
okay ಓಕೆ
ಆಕ್ಚುಲಿ ನಡೆದಾಡುವ ವಿಧಾನಸೌಧ ಬೇಕಾಗಿದೆ.
okay sir, okay
ಗರ್ಭಗುಡಿಯ ಮೂರ್ತಿಯಂತೆ ಒಂದೇ ಕಡೆ ಕೂತ್ಕೊಂಡ್ಬಿಡ್ತಲ್ಲ ವಿಧಾನಸೌಧ, ಆವಾಗ ಅಲ್ಲಿ ತೊಂದರೆ ಶುರುವಾಯ್ತು.
yes sir. Yes.
Vidhana Soudha ಉತ್ಸವ ಮೂರ್ತಿಯಂತೆ ನಡಿಬೇಕಾಗಿದೆ.
Okay
ಒಂದೊಂದು ಒಂದೊಂದು ಪ್ರಾಂತ್ಯದಲ್ಲಿ, ಒಂದೊಂದು ಜಿಲ್ಲೆಯಲ್ಲೂ ಹೋಗಿ ಎಲ್ಲರೂ ಸಭೆ ನಡೆಸಬೇಕಾಗಿದೆ. ಆವಾಗ ತುಂಬಾ ಶ್ರದ್ಧೆ ಇರೋರು ಮಾತ್ರ ಮಂತ್ರಿಗಳಾಗ್ತಾರೆ, ಶ್ರದ್ಧೆ ಇರೋರು ಮಾತ್ರ ಎಂ ಎಲ್ ಎಗಳಾಗ್ತಾರೆ.
okay
ಇಲ್ಲ ಸುಮ್ನೆ ಟಸ ಹಾಕೊಂಡು ಎ ಸಿ ರೂಮ್ಗಳಲ್ಲಿ ಮಲಗೋಕಲ್ಲ ಒಂದೇ ಕಡೆ ವಿಧಾನಸೌಧ ಇರೋದು. ವಿಧಾನಸೌಧ ಒಂದೇ ಕಡೆ ಇರೋದ್ರಿಂದಾನೇ ಈ ಅನ್ಯಾಯ ನಡೀತಾ ಇರೋದು.
ರಾಜನಾದವನು ಓಡಾಡಬೇಕು,
ಎಸ್
ಅದನ್ನೇ ಧ್ಯಾನ ಅಂತ ಕರೆಯೋದು. ಮನಸ್ಸಿದ್ದವನು ಮನಸ್ಸನ್ನ ತಲೆಲೇ ಇಟ್ಕೊಂಡ್ರೆ ದೇಹ ಹಾಳಾಗತ್ತೆ.
ಎಸ್
ದೇಹ ಎಲ್ಲ ಮನಸ್ಸನ್ನ ಓಡಾಡಿಸುವವನು ಧ್ಯಾನಿ ಅಂತಾರೆ, ಜ್ಞಾನಿ ಅಂತಾರೆ. ವಿಧಾನಸೌಧದ ಕಣ್ಣು ಪೂರಾ ಕರ್ನಾಟಕಕ್ಕಿರ್ಬೇಕಾಗಿತ್ತು. ಏನಾಯ್ತು? ತುಂಬಾ ಅನ್ಯಾಯ ಅಕ್ರಮಕ್ಕೊಳಗಾಯ್ತು. ಬಿಜಾಪುರ ಸುಲ್ತಾನರ ದಬ್ಬಾಳಿಕೆ, ಗುಲ್ಬರ್ಗಾದ ಆಡಳಿತಗಾರರ ದಬ್ಬಾಳಿಕೆ, ಅಲ್ಲಿ ಹೈದರಾಬಾದ್ ದಬ್ಬಾಳಿಕೆ, ತುಂಬಾ ನೊಂದು ಹೋಗಿದೆ. ತುಂಬಾ ಜ್ಞಾನಿಗಳಿರುವಂತ ಏರಿಯಾ ಅಜ್ಞಾನ ತುಂಬಿದೆ. ಯಾಕ್ರೋ ಕೆಟ್ಟ ಪದಗಳು ಬಳಸ್ತೀರಾ ಅಂದ್ರೆ ಇದು ನಮ್ಮ ಆಡು ಭಾಷೆ ಅಂತ ಸ್ವಚ್ಛವಾಗಿ ಹೇಳೋ ಧೈರ್ಯ ಎಲ್ಲಿಂದ ಬಂತು? ಯಾಕೋ ಒಂದು ಹೆಣ್ಣನ್ನ ಸೂಳೆ ಮಗ ಅಂತ ಬೈತೀರಿ ಅಂದ್ರೆ ಇದು ನಮ್ ಕಡೆ ಕಾಮನ್ ಬೈಗಳ ಅಂತ ರೀಲ್ಸ್ ಅಲ್ಲಿ ಓಡಾಡ್ತೀರಾ? ಇದನ್ನ ಹೇಳ್ಕೊಟ್ಟಿದಾರ ಬಸವಣ್ಣ ಅವರು?
ಇಲ್ಲ.
ಮತ್ತೆ ಅದ್ ಹೆಂಗ್ ಹೇಳ್ತೀರಿ ನೀವು ನಮ್ಮ ಆಡು ಭಾಷೆ ಇದು ಅಂತ? The the Ra Bendre ಅವರು ಕಾವ್ಯಗಳಲ್ಲಿ ಬರ್ದಿದಾರ ಇಂಥ ಭಾಷೆ? ಹೇಳು.
ಬರ್ದಿಲ್ಲ ಬರ್ದಿಲ್ಲ.
ಆಡು ಭಾಷೆ ಆದ್ರೆ ಬರಿಬೇಕಾಗಿತ್ತಲ್ಲ ಅವರು.
ಸಾಧ್ಯನೇ ಇಲ್ಲ,
ಅವ್ರ ಎಂಟೈರ್ ಸ್ಪೀಚ್ ಅಲ್ಲಿ ಎಲ್ಲಾದ್ರೂ ಬಳಸಿದಾರ?
ಸಾಧ್ಯನೇ ಇಲ್ಲ ಸರ್.
ಬಂಗಾರು ಅರ್ಥ ಮಾಡ್ಕೊಪ್ಪ, ನಾವು ವಿಧಾನಸೌಧದ ಓಡಾಟಕ್ಕೆ ಗೆಲುವು ಕೊಡ್ಬೇಕು. ಅದು ಓಡಾಡ್ಬೇಕು ಎಲ್ಲ ಕಡೆ. ಕೋಲಾರ ಜಿಲ್ಲೆಗೆ ಹೋಗ್ಬೇಕು, ಮಂಡ್ಯ ಜಿಲ್ಲೆಗೆ ಹೋಗ್ಬೇಕು, ಗುಲ್ಬರ್ಗಾಗ್ ಹೋಗ್ಬೇಕು, ಗೌರಿ ಇದು ಉತ್ತರ ಕನ್ನಡ, ಆ ಕರ್ನಾಟಕ, ಇದು ಇನ್ಯಾವ್ದಿದೆ, ಆ ಕೊಡಗು, ಕೋಲಾರ, ಗುಲ್ಬರ್ಗ, ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ,
ಎಸ್
ಆ ಚಿತ್ರದುರ್ಗ, ತುಮಕೂರು, ದಕ್ಷಿಣ ಕನ್ನಡ, ಧಾರವಾಡ,
ಎಸ್ ಈಗ yes sir.
Ballari, Bidar, Bijapur, Tumakuru, Bengaluru, Belgaum, Mangaluru, Mysuru, Raichur, Shivamogga, Hassan.
ಯಾ Yes sir.
ಇಷ್ಟು ಜಿಲ್ಲೆಗಳಲ್ಲಿ ವಿಧಾನಸೌಧ ಓಡಾಡ್ಬೇಕು.
ಓಡಾಡ್ಬೇಕಂದ್ರೆ
ಆವಾಗ ಆವಾಗ ಹೆಂಗ್ ಇಂಪ್ರೂವ್ ಆಗುತ್ತೆ ನೋಡಿ ಕರ್ನಾಟಕ.
ಎಸ್ ಪ್ರತ್ಯೇಕ ಉತ್ತರ ಕರ್ನಾಟಕ ಆದ್ರೆ ಅಭಿವೃದ್ಧಿ ಆಗ್ಬೋದು ಅಂತ ಅನಿಸುತ್ತೆ ಈಗಿನ ಕಾಲಮಾನ ತಕ್ಕಂತೆ.
ಆಯ್ತಾ? ಪ್ರತ್ಯೇಕ ಆದ್ರೆ ಭಾರತ ಚೂರು ಚೂರಾಗತ್ತೆ.
ಇಲ್ಲ, ಒಂದು ಉತ್ತರ ಕರ್ನಾಟಕ
ಕರ್ನಾಟಕದ Vidhana Soudha A equal and opposite ಇರ್ಲಿ ಬಿಡು, ಪ್ರತ್ಯೇಕ ಆದ್ರೂ ತೊಂದ್ರೆ ಇಲ್ಲ. ಮೂರು ಭಾಗ ಆಗ್ಬೇಕಾಗತ್ತೆ, ಕರಾವಳಿಗೊಂದು, ಬೆಂಗಳೂರಿಗೊಂದು, ದಕ್ಷಿಣಕ್ಕೊಂದು, ಉತ್ತರಕ್ಕೊಂದು, ಮೂರು ಭಾಗ ಆಗ್ಬೇಕಾಗತ್ತೆ.
ಅಭಿವೃದ್ಧಿ.
ಅದು ಬೇಡ, ಅಟ್ಲೀಸ್ಟ್ ಇವಾಗ ಇರೋದನ್ನೇ ಸರಿಪಡಿಸ್ಕೋಬೇಕು ಅಂದ್ರೆ ಈಕ್ವಲ್ ಅಂಡ್ ಈಕ್ವಲ್ ಆಗಿ ಹಂಚಿಕೆ ಆಗ್ಬೇಕು. ಎಲ್ಲ ಜಿಲ್ಲೆಗಳಲ್ಲೂ ವಿಧಾನಸೌಧ ನಡಿಬೇಕು. ಈ ಕಾಲದಲ್ಲಿ ಇವರು ಅವಾಗ ಹೆಲಿಕಾಪ್ಟರ್ಸ್ ಅಲ್ಲಿ ಓಡಾಡಿದ್ರು ನಷ್ಟ ಇಲ್ಲ, ದೇಶ ಉದ್ಧಾರ ಆಗುತ್ತೆ.
ಹಾಂ
ಇವರು ಅಲ್ಲಿ ಹೋಟೆಲ್ಸ್ ಮಾಡ್ಕೊಂಡು ರೂಮ್ಸ್ ಮಾಡ್ಕೊಂಡು ವಿಧಾನಸೌಧದಲ್ಲಿ ಇರ್ಲಿ ಬೇಕಾದ್ರೆ ಇವರು, ಆದ್ರೆ ಅದರಿಂದ ಏಳಿಗೆ ಆಗುತ್ತೆ. ಜಿಲ್ಲಾವಾರು ವಿಧಾನಸೌಧ ನಡಿಬೇಕು.
ಎಸ್,
ಅರ್ಥ ಆಯ್ತಾ?
ಅರ್ಥ ಆಗ್ತಾ ಇದೆ. ಆದ್ರೂ ಕೂಡ ಯುವಕರು ಯುವಕರು
ನನ್ಗೆ ಗೊತ್ತಿರೋದು. ಆದ್ರೆ ಏನ್ ಯುವಕರಲ್ಲೇ, ನಾನು ಯುವಕರ ಬಗ್ಗೆ ಹೇಳಿದ್ಮೇಲೂ ಮಾತಾಡ್ತಿದೀಯ. ಅವ್ರಿಗೆ ಬುದ್ಧಿ ಹೇಳೋರು ಬೇಕು. ದೊಡ್ಡವರೇ ಮನೇಲಿ ಆ ಮಗನೇ ಈ ಮಗನೇ ಅಂತ ಬೈತಾ ಇದ್ರೆ ಚಿಕ್ಕವ್ರು ಕೆಡದೆ ಇರ್ತಾರ.
ಎಸ್,
ಬಾಯಿ ತುಂಬಾ ಮವ ಹಾಕೊಂಡಿರ್ತಾರಲ್ಲೋ,
ಹೌದು, ನಿಜ.
ತೊದಲು ನೋಡಿ ಬಾಯಿ ಮಾತಾಡಕ್ ಆಗದಷ್ಟು ಭಾವ ಹಾಕೊಂಡಿರ್ತಾರಲ್ಲೋ. ಹ್ಮ್ ಆಯ್ತು.